Welcome back, ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ. ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ ನಾನು ಗೂಡ್ ಅರೇಂಜ್ ಮಾಡಬೇಕು ನಾಳೆ ಅಂದ್ಬಿಟ್ಟು. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಗೂಡ್ ಅರೇಂಜ್ ಮಾಡೋಣ. ಗೂಡ್ನ ಎತ್ಕೊಂಡು ನಾವು ಆಲ್ರೆಡಿ ಹೋಗ್ತಾ ಇದ್ದೀರಿ, ಗೂಡ್ ಎತ್ಕೊಂಡು ಹೋಗ್ತಾ ಇದ್ದೀರಿ ಆಲ್ರೆಡಿ. ಇವಾಗ ಡೈರೆಕ್ಟಾಗಿ ನಾವು ಇದನ್ನ ಎತ್ಕೊಂಡು ಕಾರ್ಪೆಂಟರ್ ಅಂಗಡಿ ಹೋಗೋಣ ಬನ್ನಿ. ಓಕೆ ದಾವಡಿ ಹತ್ರ ಬಂದ್ರಿ, ಅಲ್ಲಿ ಹೋಗ್ಬಿಟ್ಟು ಕಾರ್ಪೆಂಟರ್ ಕೊಟ್ಬಿಟ್ಟು ಆಮೇಲೆ ಬರೋಣ ಅನ್ಕೊಂಡಿದ್ರಿ. ಹಾಂ, ಎಲ್ಲಿತ್ತ
ಇನ್ನೊಂದು ಇನ್ನೊಂದಾಯ್ತು ಇನ್ನೊಂದಾಯ್ತು ಹ್ಞೂ ಹಿಂಗೆ ತಿನ್ನಕ್ಕೆ ಬರ್ತದೆ.
ಇನ್ನೊಂದಾಯ್ತಾ? ಓ, ಇಲ್ಲಿ ರಾಗಿ ಬೀಳ್ಸ್ಬಿಟ್ಟಿದ್ದಾವಲ್ಲೇ, ಫುಲ್ಲು ತಿಂದು ಮುಗಿಸ್ತಾ ಇದ್ದಾವೆ. ಹಾಂ, ಓಕೆ ನೋಡಿ, ಗೂಡು ಹಿಂಗೈತೆ ನಮ್ದು ಇವಾಗ. ಈ ಗೂಡನ್ನ ರೆಡಿ ಮಾಡ್ಬೇಕು ನಾವು ಇವಾಗ. One two three four five six seven eight nine, ಒಂಬತ್ತು ಕಾಣೆ ಐತೆ. ಅಕ್ಕಿಗಳು ಸ್ವಲ್ಪ ದೊಡ್ಡ ದೊಡ್ಡ ಫ್ರೀಯಾಗೂ ಐತೆ. ಓಕೆನಾ? ನನಗೊಂದು ಜ್ಯೂಸು ಸುಸ್ತಾಯಿತು. ಸೊ ಅಕ್ಕಿಗಳು ನೋಡೋಣ ಒಂದ್ಸಲ, ಅಕ್ಕಿಗಳು ನೋಡೋಣ. ಅಕ್ಕಿಗಳೆಲ್ಲ ಏನು ಮಾಡ್ತಾಯಿದ್ದಾವೆ. ನಾನು ನಿಮ್ಗೇನು ಹೇಳಿದೆ guys? What I told what I told what I told last ಬ್ರೆತ್ತಲ್ಲಿ last ಬ್ರೆತ್ತಲ್ಲಿ ಐತೆ, ಲಾಸ್ಟ್ ಬ್ರೆತ್ತಲ್ಲಿ ಸೀರಿಯಸ್ ಆಗಿ ಹೋಗ್ಬಿಡುತ್ತೆ ಇವಾಗ. ಏನು ಮಾಡಿದ್ರೂ ಉಳ್ಸ್ಕೊಳಕ್ಕಾಗಲ್ಲ. ನಾನೇನು ಹೇಳಿದೆ, ಈ ಪಟನು ಸೇಮ್ ಹಿಂಗೆ ಮಾಡುತ್ತೆ ಅಂತ. ನಾನು ಮೊಟ್ಟೆ ಇಕ್ಸಿದ್ರೆ ಇನ್ಮೇಲಿಂದ ಒಂದೇ ಮರಿ, ಓಕೆನಾ? ಸಿಂಗಲ್ ಮರಿ. I am sure I am I am done. ಪಕ್ಕಾ ಸಿಂಗಲ್ ಮರಿ ಇನ್ಮೇಲಿಂದ, ಓಕೆನಾ? ಸ್ವಲ್ಪ ಇದಕ್ಕೆ ನಾನು ನೀರು ಗೀರು ಕುಡ್ಸೋಣ ಇರ್ರಿ. ಹಿಂಗೆ ಆಗ್ತಾನೆ ಐತೆ. ಇನ್ಮೇಲೆ ಮರಿ ತೆಗ್ಸೋದು ಡೌಟೇ. ಇನ್ನೊಂದು ಗೂಡ್ ಕ್ಲೀನ್ ಮಾಡಿ ಗೂಡ್ ಕ್ಲೀನ್ ಮಾಡಿ ಅಂತ ಹೇಳಿದ್ರೆ ಗೂಡ್ ಕ್ಲೀನ್ ಮಾಡಬೇಕು. ಬಟ್ ನಾನು ಕ್ಲೀನ್ ಇಕ್ಕೊಂಡೆ ನಿಮಗೂ ಗೊತ್ತಿರುತ್ತೆ. ಬಟ್ ಸ್ವಲ್ಪ ದಿವಸದಿಂದ ತುಂಬ ಅಂದರೆ ತುಂಬ ಕೆಲಸ, ಮನೆಗೆ ಹೋಗೋದೇ ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆಗುತ್ತೆ. ಮಧ್ಯದಲ್ಲಿ ಪಾರಿವಾಳದ್ದು ಅದು ಇದು ಎಲ್ಲ ಕೆಲಸಗಳೆಲ್ಲ ಇರುತ್ತಲ್ವ. ಸೊ ಅದರಿಂದ ರೂಮ್ ಕ್ಲೀ ಗೂಡ್ ಕ್ಲೀನ್ ಮಾಡೋಕ್ಕಾಗ್ತಾ ಇದ್ದಿಲ್ಲ. ಸೊ ಅದು ಬಿಟ್ಟಾಕಿ ಅಕ್ಕಿಗೆ ಇವಾಗ ನೀರು ಕುಡಿಸಿದ್ದೀನಿ, ಸ್ವಲ್ಪ ಓಕೆ ಓಕೆ ಅನಿಸ್ತೈತೆ, ಪರವಾಗಿಲ್ಲ. ಉಳ್ಕೊಂಡ್ರೆ ಇವಾಗ ಗಂಜಿ ಮಾಡಿಬಿಟ್ಟು ಕುಡಿಸ್ತೀನಿ, ಹೆಂಗೋ ಉಳಿಸ್ಕೊಳ್ಳೋಣ. ಸೊ ಈ ಗೂಡ್ಗೆ ಇವಾಗ back side full plain sheet ಹೊಡಿಸ್ಬೇಕು. ಹಿಂದಗಡೆ ಫುಲ್ ಶೀಟ್ ಹೊಡಿಸ್ಬಿಟ್ಟು ಆಮೇಲೆ ಮುಂದೆಗಡೆ ಡೋರ್ ಮಾಡಿಸ್ಬೇಕು. ಉಡ ಶಾಪ್ಗೆ ಹೋದ್ರಿ, ಅಲ್ಲಿ ಕ್ಲೋಸ್ ಆಗಿತ್ತು, ಅದಕ್ಕೋಸ್ಕರ ಬಂದ್ರಿ ಹಂಗೆ. ಆಮೇಲೆ ಹೋಗೋಣ ಅಂದ್ಬಿಟ್ಟು ನೋಡೋಣ ಅದು ಹೆಂಗಾಗುತ್ತೆ ಅಂದ್ಬಿಟ್ಟು. ಇದಕ್ಕೆ ವೈಟ್ ಪೇಂಟ್ ಮಾಡ್ತೀವಿ ಇವಾಗ. ಕ್ಲೀನ್ ಮಾಡ್ಕೊಳ್ಳೋಣ ಫಸ್ಟು, ಫುಲ್ಲು ಕ್ಲೀನ್ ಮಾಡಿಬಿಟ್ಟು ಪೇಂಟ್ ಮಾಡ್ಕೊಳ್ಳೋಣ. ಆಮೇಲೆ ಅದು ಪ್ಲೇವುಡ್ ತಂದ್ಬಿಟ್ಟು ಡೈರೆಕ್ಟಾಗಿ ಆಣಿಗಳು ಹೊಡೆದ್ಬಿಟ್ಟು ನಾವೇ ಫಿಕ್ಸ್ ಮಾಡ್ಬಿಡ್ಬೋದು ಬೇಗ. ಅದೇನೋ ಅಷ್ಟೊಂದೇನು ಪ್ರಾಬ್ಲಮ್ ಇಲ್ಲ. ಈ ಕಡೆ ಎಲ್ಲ ಕ್ಲೀನಾಗಿ ಐತಲ್ವಾ, ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಹೊಡೆದ್ಬಿಟ್ಟು ಫಿಕ್ಸ್ ಮಾಡ್ಬೋದು. ಹೈಟು ಆ ಲೆವೆಲ್ಗೆ ಬರುತ್ತೆ, ಅದ್ರ ಪಕ್ಕದಲ್ಲಿ ಇಕ್ಕೊಬೋದು. ಅಕ್ಕಿ ತರಿಸಿ ಅಕ್ಕಿ ತರಿಸಿ ಅಕ್ಕಿ ತರಿಸಿ ಅಂತಿದ್ರೆ ಗೂಡಿಲ್ಲ ಅಂದಮೇಲೆ ಅಕ್ಕಿ ತರಿಸಿನೂ ಯೂಸ್ ಇಲ್ಲ ಗೈಸ್, ಓಕೆನಾ? ಅಕ್ಕಿಗಳು ಎರಡು ಮೂರು ಅಕ್ಕಿಗಳು ಬೇರೆ ಕಡೆ ಐತೆ, ಇನ್ನೊಂದು ಆ ಅಕ್ಕಿಗಳು ತರ್ಸ್ಕೊತೀನಿ. ಗೂಡೊಂದು ರೆಡಿ ಆಗಲಿ, ಆಮೇಲೆ ಎಲ್ಲದು ತರ್ಸ್ಕೊಳ್ಳೋಣ ಬೇಗ ಬೇಗ. ಬ್ರೀಡಿಂಗು ಮಾಡಿಸೋಣ. ಮತ್ತು ನಾನು ಕಮೆಂಟ್ ನೋಡಿದೆ ಇವತ್ತು, ಯಾರೋ ಒಬ್ಬ ಹುಡುಗ, ಹೆಸರು ನೆನಪಿಲ್ಲ ನನಗೆ, ಅಕ್ಕಿ ಕೊಡಿ ಅಕ್ಕಿ ಕೊಡಿ ಅಕ್ಕಿ ಕೊಡಿ ಅಂತ ಕಮೆಂಟ್ ಹಾಕಿದ್ದ. ವಯಸ್ಸು ನಾನು ಯಾರಿಗೂ ಹೇಳಿಲ್ಲ, ನಾನು ಕಮೆಂಟ್ ಮಾಡಿರಿ ನಾನು ನಿಮ್ಗೆ ಅಕ್ಕಿ ಕೊಡ್ತೀನಿ, ನನ್ನ ಫಾಲೋ ಮಾಡಿರಿ ನಾನು ಅಕ್ಕಿ ಕೊಡ್ತೀನಿ, ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ನಾನು ಅಕ್ಕಿ ಕೊಡ್ತೀನಿ. ನಾನು ಬಂದಿರೋದು ಅಕ್ಕಿಗೆ ವೀಡಿಯೋ ಮಾಡೋಕ್ಕೆ, ಅಕ್ಕಿದ್ದು ಇನ್ಫಾರ್ಮೇಷನ್ಗಳು ಕೊಡೋಕ್ಕೆ. ಫ್ರೀಯಾಗಿ ಅಕ್ಕಿ ಕೊಟ್ಬಿಟ್ಟು ಫಾಲೋವರ್ಸ್ ತಗೊಳ್ಳೋಣ, ಅಕ್ಕಿ ಅಕ್ಕಿ ಕೊಡೋ ಅಕ್ಕಿ ಕೊಡ್ತೀನಿ ಅದಕ್ಕೋಸ್ಕರ ನನ್ನ ಫಾಲೋ ಮಾಡ್ಕೊಳ್ಳಿ ಅಂತ ನಾನು ಇದುವರೆಗೂ ಹೇಳಿಲ್ಲ, ಮುಂದೆನೂ ಕೂಡ ಹೇಳಲ್ಲ. ಅಕ್ಕಿ ಕೊಡೋ ಟೈಮಲ್ಲಿ ಕೊಡ್ತೀನಿ. ಇವಾಗ ನನ್ನ ಕಂಡೀಷನ್ ನಿಮಗೆ ಗೊತ್ತಿರುತ್ತೆ, ಇಷ್ಟೇ ಇಷ್ಟು ಅಕ್ಕಿಗಳು ಇಟ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಅಂಥದ್ರಲ್ಲಿ ಅಕ್ಕಿ ಕೊಡಿ ಅಂತ ಕೇಳಬಾರ್ದು ಅಂತ ಹೇಳ್ತಿಲ್ಲ, ಬಟ್ ಈ ಕಂಡೀಷನಲ್ಲಿ ಅಕ್ಕಿ ಕೊಡೋ ಥರ ಇಲ್ಲ ಒಂದು. ಮತ್ತು ಇನ್ನೊಂದು, ನಾನು ಅಕ್ಕಿ ಕೊಟ್ಬಿಟ್ಟು ಯಾವತ್ತೂ ವ್ಯೂಸು ಫಾಲೋವರ್ಸ್ನ ಗೇಯ್ನ್ ಮಾಡ್ಕೊಂಡಿಲ್ಲ. ಮುಂದೆನೂ ಅದು ಅದೊಂದು ಟ್ಯಾಗು, ಅದೊಂದು ಟೈಟಲ್ ನನಗೆ ಬರಬಾರ್ದು ಅಷ್ಟೇ. ಅಕ್ಕಿ ಕೊಟ್ಬಿಟ್ಟು ಫಾಲೋವರ್ಸು ಲೈಕ್ಸು ವ್ಯೂಸು ಗಿಟ್ಟಿಸ್ಕೊಂಡ ಇವನು ಅನ್ನೋದು ಅದೊಂದು ಟೈಟಲ್ ನನಗೆ ಬರಬಾರ್ದು ಅನ್ನೋದು ನಂಗೆ ಅವಾಗಿಂದನೂ ಐತೆ. ಅದಕ್ಕೋಸ್ಕರ ನಾನು ಅವಾಗಿಂದನೂ ಅಷ್ಟೇ ಅಕ್ಕಿ ಕೊಡ್ತೀನಿ ಫಾಲೋ ಮಾಡಿ ಅಂತ ಯಾರಿಗೂ ಹೇಳಿಲ್ಲ, ಮುಂದೇನೂ ಅಷ್ಟೇ ಹೇಳಲ್ಲ. ಅಕ್ಕಿ ಕೊಡೋ ಟೈಮಲ್ಲಿ ನಾನು ಕೊಟ್ಟೇ ಕೊಡ್ತೀನಿ, ಯಾರು ಕೊಡ್ತೀನೋ ಅಂತ ನಿಮಗೆ ಗೊತ್ತಾಗುತ್ತೆ, ಓಕೆನಾ? ಸೊ ಬನ್ನಿ ಇವಾಗ ಇದನ್ನ ಕ್ಲೀನ್ ಮಾಡ್ಕೊಳ್ಳೋಣ. ಫಸ್ಟು ಗೂಡ್ನೆಲ್ಲ ಫುಲ್ಲು ಕ್ಲೀನ್ ಮಾಡಿಬಿಟ್ಟು ನೋಡಿ ಇಲ್ಲಿ ಎತ್ತಿಕ್ಬಿಟ್ಟಿದ್ದೀರಿ. ಯಾಕಂತಂದರೆ ಒಂದೇ ಸಲ ಎಲ್ಲ ಕೆಲಸ ಮಾಡೋಕೆ ಹೋದರೆ ಸರಿ ಹೋಗಲ್ಲ, ಅದಕ್ಕೋಸ್ಕರ ಪೇಂಟಿಂಗ್ ಮಾಡಬೇಕಿತ್ತು. ಫಸ್ಟ್ ವೈಟ್ ಪೇಂಟ್ ಮಾಡಿಕೊಂಡು ಆಮೇಲೆಲ್ಲ ಫಿಟ್ಟಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀರಿ. ನಾವೇನು ಅಂದ್ಕೊಂಡ್ರಿ ಅಂತಂದರೆ ನಾವೇನೇ ಏನಪ್ಪ ಫಸ್ಟ್ ಇವಾಗ ವುಡ್ ಕಾರ್ಪೆಂಟರ್ ಶಾಪ್ಗೆ ಹೋಗ್ಬಿಟ್ಟು ಮಾಡಿಸ್ಬಿಡೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಒಂದು ಯೋಚನೆ ಮತ್ತು ಯಾಕೆ ನಾವೇ ಮಾಡೋಕ್ಕಾಗಬಾರ್ದು ಅಂತ. ಇವಾಗ ನಾವು ಕಾರ್ಪೆಂಟರ್ ಶಾಪ್ಗೆ ಹೋಗ್ಬಿಟ್ಟು ಕೊಟ್ಟರೆ ಮೆಟೀರಿಯಲ್ಸ್ ಚಾರ್ಜ್ ಒಂದು ಐನೂರು ರೂಪಾಯಿ ಇಟ್ಕೊಳ್ಳಿ. ಒಂದು ಐನೂರು ರೂಪಾಯಿ ಮೆಟೀರಿಯಲ್ಸ್ ಚಾರ್ಜ್ ಆದ್ರೇ ಇನ್ನೂ ಒಂದು ಐನೂರು ರೂಪಾಯಿ ಸರ್ವಿಸ್ ಚಾರ್ಜ್ ಕೊಡ್ಬೇಕು ಅವ್ರಿಗೆ, ಅಂದರೆ ಪ್ರಿಪೇರ್ ಮಾಡಿದ್ದಕ್ಕೆ. ಲೈಕ್ ನಾವೇ ಮಾಡ್ಕೊಳ್ಳೋಣ, ನಮಗೆ ಗಟ್ಮುಟ್ಟಾಗಿ ನಮಗೂ ಮಾಡೋಕ್ಕೆ ಬರುತ್ತೆ. ಏನು ಅದಕ್ಕೆ ಕ್ಲ್ಯಾಂಪ್ಗಳು ಹಾಕಬೇಕು, ಆಣಿಗಳು ಕರೆಕ್ಟಾಗಿ ಹೊಡಿಬೇಕು. ಸೊ ಈ ಕೆಲಸ ಎಲ್ಲ ನಾವು ಮಾಡಿರೋದು ಗೈಸ್, ಏನು ಮಾಡಿಲ್ಲ ಹೇಳಿ ನಾವು? ಈ ಕೆಲಸ ಎಲ್ಲ ನಾವು ಮಾಡಿರೋದಲ್ವ. ಸೊ ಅದಕ್ಕೋಸ್ಕರ ನಾವೇ ಮಾಡೋಣ ಅಂದ್ಬಿಟ್ಟು ಈ ಡೇ ಒನ್ನಲ್ಲಿ preparing new cage for pigeon, ಇದು ಡೇ ಒನ್, ಓಕೆನಾ? ಡೇ ಒನ್ನಲ್ಲಿ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ಸೊ ನಾಳೆ ಏನೇನು ಕೆಲಸ ಆಗುತ್ತೆ, ನಾಳೆ ಏನೇನಾಗುತ್ತೆ ಅಂದ್ಬಿಟ್ಟು ನಾಳೆ ನೋಡೋಣ. ಗೂಡನ್ನ ಕೂಡ ಕ್ಲೀನ್ ಮಾಡಬೇಕಿತ್ತು, ಗೂಡನ್ನ ಕೂಡ ಕ್ಲೀನ್ ಮಾಡಿಲ್ಲ. ಸೊ ನಾಳೆ ಗೂಡನ್ನ ಕೂಡ ಕ್ಲೀನ್ ಮಾಡ್ಕೊಳ್ಳೋಣ. ಯಾಕಂತಂದರೆ ಇವಾಗ ನನಗೆ ಆಲ್ರೆಡಿ ಟೈಮ್ ಆಗೋಯ್ತು, ಫೋರ್ ಆಯಿತು. ಫೈವ್ ತರ್ಟಿ ಸಿಕ್ಸ್ಗೆಲ್ಲ ಶಾಪ್ ಬೇರೆ ಶಾಪ್ ಬೇರೆ ಓಪನ್ ಮಾಡಬೇಕು. ಸೊ ಶಾಪ್ ಹತ್ರ ಬೇರೆ ಹೋಗ್ಬೇಕಲ್ವ ಇನ್ನು. ಸೊ ಅದಕ್ಕೋಸ್ಕರ ಇದು ಅಕ್ಕಿ ನಿನ್ನೆ ಬಂದಿರೋದು, ಇನ್ನೂ ಆಚೆ ಬಿಟ್ಟಿಲ್ಲ ನಾನು. ಒಂದು ಟೂ ಡೇಸ್ ಗೂಡಲ್ಲೇ ಇರಲಿ, ಆಮೇಲಿಂದ ಆಚೆ ಬಿಡೋಣ ಇದನ್ನ. ಅದಕ್ಕೋಸ್ಕರ ಹಂಗೆ ಇಟ್ಟಿದ್ದೀನಿ. ಇದು ಒಂದು ಫೀಮೇಲೇನೆ. ಸೊ ಇನ್ನೊಂದು ಭಯ ಏನಂತಂದರೆ ಮಸ್ತಿಯಲ್ಲೈತೆ ಇದು, ನೋಡ್ಬೋದು ನೀವು, ಮಸ್ತಿಯಲ್ಲೈತೆ ಗೈಸ್. ಅಕ್ಕಿಗಳು ನಂಬ್ಕೊಂಡು ಒಂದ್ಸಲಿ ನಂಬಿಟ್ರೆ ಮನುಷ್ಯರನ್ನ ಅವ್ರನ್ನ ಬಿಟ್ಟು ಎಲ್ಲೂ ಹೋಗಲ್ಲ. ತಲೆನೇ ಕೆಡ್ಸ್ಕೊಂಬಿಟ್ರಿ ನಮ್ಮ ಅಕ್ಕಿಗಳು ಕಳ್ದೋಗ್ಬಿಡ್ತಾವೆ ಹಂಗೆ ಹಿಂಗೆ ಅಂತ. ನಾನೇನಂದೆ ನಿಮಗೆ, ನಾನು ನಿಮಗೆ ಪ್ರೂಫ್ ಕೂಡ ಕೊಟ್ಟಿದ್ದೆ ಗೈಸ್, ನಂದು ತಿಂಗಳು ಬಿಟ್ಕೊಂಡು ಬಂದಿರೋದು ಇದೆ ಅಂದ್ಬಿಟ್ಟು. ಹಾಂ, ಸೊ ಅದೇ ಥರ ಆಗೈತೆ. ಸೊ ಒಂದು ವೀಕ್ ಬಿಟ್ಕೊಂಡು ಬಂದೈತೆ. ಇದೇನಪ್ಪ ಹುಳಗಳು, ಏನಪ್ಪ ಮಾಡೋದು ಇವಕ್ಕೆ? ಇದರಿಂದ ಏನಾನ ಪ್ರಾಬ್ಲಮ್ ಆಗ್ತೈತೆ ನಮ್ಮ ಅಕ್ಕಿಗಳಿಗೆ ಒಂದು ಗೊತ್ತಿಲ್ಲ. ರಕ್ತ ಮಾತ್ರ ಲೀಟ್ರ್ ಲೀಟ್ರ್ ಗಟ್ಟಲೆ ಇರುತ್ತೆ ಇದ್ರ ಹತ್ರ. ಹೆಂಗೆ ರಕ್ತ ಎಲ್ಲಿಂದ ಬರುತ್ತೆ? ನಮ್ಮ ಪಾರಿವಾಳ ಹತ್ರ ಅಷ್ಟು ರಕ್ತನೇ ಇರಲ್ಲ. ನನಗೆ ಅನ್ಸಂಗೆ ನಮ್ಮ ಪಾರಿವಾಳ ಹತ್ರ ರಕ್ತನೇ ಇಲ್ಲ ಅಷ್ಟು. ರಕ್ತ ಕುಡ್ದು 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 ರಕ್ತನ ಹೆಂಗಾಗಿದ್ದಾವೆ ಗೊತ್ತಾ ಎಲ್ಲ ನೋಡ್ರಿ ನೋಡ್ರಿ. ಇನ್ನೂ ಇದನ್ನೆಲ್ಲ ಹೆಂಗೆ ಹೋಗ್ಸೋ ಅಂತ ಗೊತ್ತಿಲ್ಲ. ನಾಳೆ ಒಂದು ಎಕ್ಸ್ಪೆರಿಮೆಂಟು ಮಾಡಿಬಿಡೋಣ, ಫುಲ್ಲು ಗೂಡಿಗೆ ಬೆಂಕಿ ಹಾಕ್ಬಿಡೋಣ. ಆ ಈಟ್ಗನ ಸತ್ತೋಗ್ಬಿಡ್ಲಿ ಎಲ್ಲ ಆಲ್ಮೋಸ್ಟು. ಒಳಗೆ ಎಲ್ಲ ಐತೆ. ಸೊ ಅದೆಲ್ಲ ಏನಾಗಬೇಕೋ ಗೊತ್ತಿಲ್ಲ ಇನ್ನು. ಸೊ ಅದನ್ನೆಲ್ಲ ನಾಳೆಗೆ ನೋಡ್ಕೊಳ್ಳೋಣ ನಾವು.
ಸದ್ಯಕ್ಕೆ ಈ ಅಕ್ಕಿನೂ ಕೂಡ ಆಲ್ರೆಡಿ ಮಸ್ತಿಗೆ ಬಂದ್ಬಿಡೈತೆ. ವಾಪಸ್ ಇನ್ನೊಂದು ರೌಂಡ್ ಮರಿ ಹಾಕೋ ಸ್ಟೇಜಲ್ಲಿ ಬಂದ್ಬಿಡುತ್ತೆ, ಮೊಟ್ಟೆ ತೆಗೆಯೋ ಸ್ಟೇಜಲ್ಲಿ ಬರುತ್ತೆ. ಸೊ ಅದಕ್ಕೆ ನಾನು ಚಾನ್ಸ್ ಕೊಡಲ್ಲ ಇನ್ನೊಂದ್ಸಲಿ. ಸೊ ಆದಷ್ಟು ಬೇಗ ಜೊತೆ ಕಿತ್ತಾಕ್ತೀನಿ. ಆದಷ್ಟು ಬೇಗ ಅಂದರೆ ಗೂಡು ರೆಡಿ ಆಗಿದ್ದರೆ ರಪ್ಪಂತ ಫಸ್ಟು ಜೊತೆ ಕಿತ್ತಾಕೋದು. ಆಮೇಲೆ ನೋಡೋಣ, ಇದನ್ನ ಬಿಟ್ಟೋಕೆ ಸ್ಟಾರ್ಟ್ ಮಾಡೋಣ. ಇನ್ನು ಸ್ವಲ್ಪ ಸ್ವಲ್ಪ ಇನ್ನೂ ಮನೆ ಮೇಲೆ ಆರ್ಬೇಕು ಅಕ್ಕಿ. ಇದು ನನ್ನ ಕಣ್ಮುಂದೆ ಇನ್ನೂ ಆರಿಲ್ಲ ಅಕ್ಕಿ. ಫಸ್ಟು ನನ್ನ ಕಣ್ಮುಂದೆ ಆರಲಿ ಅಕ್ಕಿ, ಆಮೇಲೆ ನಾನು ಇದನ್ನ ನಂಬೋದು. ಅದ್ರ ಜೊತೆ ಜೊತೆಗೆ ಈ ಅಕ್ಕಿನೂ ಕೂಡ ಬಿಡ್ತೀನಿ ನಾಳೆಯಿಂದ, ನೋಡೋಣ. ಇದನ್ನೂ ಇಷ್ಟು ದಿವಸದಿಂದ ಕಳ್ಳಾಗ ಹಾಕಿದ್ದಿಲ್ಲ, ನಾಳೆ ಎಲ್ಲ ಫುಲ್ ಕಳ್ಳಾಗ ಹಾಕೊಂಡು ನಾಡಿದಿಂದ ಬಿಡಬೇಕು. ಸೊ ಸದ್ಯಕ್ಕೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ನಾಳೆ ವೀಡಿಯೋದಲ್ಲಿ ನಾವು ಗೂಡ್ದು ಏನೇನು ಪ್ರಿಪ್ರೇಷನ್ ಆಗುತ್ತೆ ಅಂತ ನೋಡೋಣ. ಆಲ್ಮೋಸ್ಟ್ ಅಲ್ಲಿ ನಾಳೆ ಬ್ಯಾಕ್ ಸೈ ಬ್ಯಾಕ್ ಸೈಡೆಲ್ಲ ಕವರ್ ಮಾಡಿ ಮೋಸ್ಟ್ಲಿ ಗೂಡ್ಗೆಲ್ಲ ಪೇಂಟ್ ಹೊಡಿತೀವಿ ನನ್ನ ಅನಿಸಿಕೆ ಪ್ರಕಾರ. ನೋಡೋಣ, ಇದೇ ರೀತಿ ವೀಡಿಯೋದಲ್ಲಿರಿ, ಅಪ್ಡೇಟ್ಸ್ ನಾನು ನಿಮ್ಗೆ ಕೊಡ್ತಾ ಇರ್ತೀನಿ. ಮತ್ತು ಇನ್ನೊಂದು ಗೈಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೆವೆಂಟಿ ಫೈವ್ ಕೆಗೆ ನಿಮ್ಗೊಂದು ಬೇಗ ಅಪ್ಡೇಟ್ ಕೊಡ್ತೀನಿ. ಶಾರ್ಟ್ ಮೂವಿ ಅಪ್ಡೇಟ್ ಕೇಳ್ತಾ ಇದ್ದೀರಿ ಎಲ್ಲರೂ, ಶಾರ್ಟ್ ಮೂವಿ ಅಪ್ಡೇಟ್ ಕೊಡೋಣ. ವ್ಯೂಸ್ ಎಲ್ಲ ಚೆನ್ನಾಗಿ ಕೊಡ್ಸಿದ್ರೆ ಎಲ್ಲರಿಗೂ thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕಂತ ನನಗೆ ಕೇಳ್ಕೊಳ್ಳಿ. ಬರ್ತೀನಿ ನಾಳೆ ಒಂದು ಯೂನಿಕ್ ವೀಡಿಯೋ ಜೊತೆಗೆ. ಸಿಗ್ತೀನಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಗೊತ್ತಲ್ವಾ, ಕನ್ನಡ ಬೆಳೆಸಿ ಕನ್ನಡಿಗರನ್ನು ಉಳಿಸಿ ಅಂತ ಕೇಳ್ಕೊತಾರೆ. Care guys, bye.